ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಸ್ಪೆಷಲ್ ಬಿರಿಯಾನಿ ರೆಸಿಪಿಯನ್ನು ತೊಗೊಂಡು ಬಂದಿದ್ದೀನಿ. ತುಂಬ ಸುಲಭ ಕೂಡ ಹಾಗೂ ತುಂಬ ರುಚಿಯಾಗಿರುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ. ಫಸ್ಟಿಗೆ ನೀರನ್ನು ಕುದಿಸ್ಲಿಕ್ಕೆ ಇಟ್ಟಿದ್ದೀನಿ, ರೈಸ್ ಬೇಯಿಸಲಿಕ್ಕೆ ಹಾಕ್ತಾ ಇದ್ದೀನಿ. ಒಂದು ಸೈಡ್ ರೈಸ್ ನಾನಿಲ್ಲಿ ಬಾಸ್ಮತಿ ರೈಸ್ ಯೂಸ್ ಮಾಡ್ತಾ ಇದ್ದೀನಿ. 4 ಕಪ್ಪಷ್ಟು ನಾನು ತೊಗೊಂಡಿದ್ದೀನಿ ರೈಸ್. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಸ್ವಲ್ಪ ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ಇದರಿಂದ ಇದರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೂ 1 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಕೂಡ ಇದಕ್ಕೆ ಸೇರಿಸೋಣ. ಅದರೊಂದಿಗೆ ಸ್ವಲ್ಪ ಗರಂ ಮಸಾಲ ಹುಡಿ ಮಾಡಿದ್ದು ಎಲ್ಲ ಮಿಕ್ಸ್ ಮಾಡಿ ಹುಡಿ ಮಾಡಿಟ್ಟಿದ್ದೀನಿ, ಅದನ್ನೇ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಓಕೆ, ರೈಸ್ ಚೆನ್ನಾಗಿ ಬೇಯಲಿ, ನೋಡ್ತಾನೆ ಇರಬೇಕಾಗುತ್ತೆ. ರೈಸ್ ಪರ್ಫೆಕ್ಟ್ ಆದರೆ ಮಾತ್ರ ಬಿರಿಯಾನಿ ಪರ್ಫೆಕ್ಟ್ ಆಗೋದು. ಹಾಗಾಗಿ ರೈಸಲ್ಲಿ ಯಾವತ್ತೂ ನಾವು ರಿಸ್ಕ್ ತಗೊಳ್ಳಿಕ್ಕಿಲ್ಲ. ಇವಾಗ ಪರ್ಫೆಕ್ಟ್ ಆಗಿದೆ, ತುಂಬ ಓವರಾಗಿ ಬೇಯಲಿಲ್ಲ, ಸ್ವಲ್ಪ ಬೇಯುವಾಗ ತೆಗೆದು ಅದನ್ನು ಸೋಸಿ ಇಟ್ಟಿದ್ದೀನಿ. ಆನಿಯನ್ ಫ್ರೈ ಮಾಡಿದ ಎಣ್ಣೆಯನ್ನೇ ನಾನಿಲ್ಲಿ ಇನ್ನೊಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಅದಕ್ಕೆ 1 ಕಪ್ಪಷ್ಟು ಆನಿಯನ್ ಫುಲ್ ಹಾಕಿದ್ದೀನಿ ಫ್ರೈ ಮಾಡಿದ್ದು. ಅದರೊಂದಿಗೆ 2 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೂ ಗರಂ ಮಸಾಲ ಪೌಡರ್, ಎಲ್ಲ ಗರಂ ಮಸಾಲವನ್ನು ನಾನು ಮಿಕ್ಸಿಯಲ್ಲಿ ಹಾಕಿ ಸ್ವಲ್ಪ ಕ್ರಷ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಪೌಡರ್ ಹಾಗೂ ಚಿಕನಲ್ಲಿ 1.5 kgಯಷ್ಟು ನಾನು ತಗೊಂಡಿದ್ದೀನಿ. ಇಷ್ಟನ್ನು ಫಸ್ಟಿಗೆ ಆಯಿಲಲ್ಲಿ ಒಂದು 5 ನಿಮಿಷ ಒಳ್ಳೆ ರೀತಿ ಫ್ರೈ ಮಾಡಿ. ಫ್ರೈ ಮಾಡುವಾಗ ಇದಕ್ಕೆ ಉಪ್ಪನ್ನು ಕೂಡ ಹಾಕಿ, ಹಾಗೂ ಅರಿಶಿನ ಪೌಡರ್ ಈಗುವಾಗ ಕೂಡ ಹಾಕಿದರೆ ಆಗುತ್ತೆ, ಅಥವಾ ಸ್ವಲ್ಪ ಹೊತ್ತು ಬಿಟ್ಟು ಹಾಕಿದರೂ ನಡೆಯುತ್ತೆ. ಚೆನ್ನಾಗಿ ಇದನ್ನು ಫ್ರೈ ಮಾಡಲಿಕ್ಕುಂಟು. ನಾನು ಹೇಳಿದೆ ನೋಡಿ, 5 ನಿಮಿಷ ಫ್ರೈ ಮಾಡಿ ಅಂತ ಹೇಳಿ. ನಾನಿಲ್ಲಿ ಸ್ವಲ್ಪ ಅರಿಶಿನ ಪೌಡರ್ ಕೂಡ ಹಾಕ್ತಾ ಇದ್ದೀನಿ. ಹಾಗೂ ಇವಾಗ ಸ್ವಲ್ಪ 5 ನಿಮಿಷ ಫ್ರೈ ಆದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಗೂ ಅರಿಶಿನ ಪೌಡರ್ ಹಾಕಿ ಮತ್ತೊಮ್ಮೆ ಒಂದು 2 ನಿಮಿಷ ಇದನ್ನು ಫ್ರೈ ಮಾಡಲಿಕ್ಕೆ ಹಾಗೆಯೇ ಬಿಡ್ತಾ ಇದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಳ್ಳೆ ರೀತಿ ಫ್ರೈ ಆಗಬೇಕಲ್ವ ಎಣ್ಣೆಯಲ್ಲಿ, ಹಾಗಾಗಿ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ, ತುಂಬ ಕಮ್ಮಿ ಹಾಕಿದರೆ ಅದರಲ್ಲಿ ಸರಿಯಾಗಿ ಮಸಾಲ ಫ್ರೈ ಆಗೋದಿಲ್ಲ. ಬಿರಿಯಾನಿಗೆಲ್ಲ ಸ್ವಲ್ಪ ಆಯಿಲ್ ಜಾಸ್ತಿನೇ ಹಾಕಬೇಕಾಗತ್ತೆ. ಓಕೆ, ಒಂದು 3 ಟೊಮೆಟೊವನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಹಾಗೂ ಅದರೊಂದಿಗೆ ಒಂದು 4 ಹಸಿಮೆಣಸಿನ್ಕಾಯಿ. ಟೊಮೆಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಲಿಕ್ಕುಂಟು. ಹಾಗೂ ಇದರೊಂದಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಪುದೀನ ಎರಡನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೀನಿ. ಸರಿಯಾಗಿ ಇದನ್ನು ಫ್ರೈ ಮಾಡೋಣ. ಓಕೆ, ಈ ಮಸಾಲದಲ್ಲಿ ಒಟ್ಟಿಗೆ ಚಿಕನ್ ಒಂದು 5ರಿಂದ 8 ನಿಮಿಷ ಒಳ್ಳೆ ರೀತಿ ಫ್ರೈ ಆಗ್ತಾ ಉಂಟು. ಟೈಮ್ ಆಗಿದೆ. ಆ ನಂತರ ನಾವು ಇದಕ್ಕೆ ಮೊಸರನ್ನು ಹಾಕಿದರೆ ಆಯಿತು. ಮೊಸರಲ್ಲಿ ದೊಡ್ಡ ಕಪ್ಪಲ್ಲಿ 1 ಕಪ್ಪಷ್ಟು ಸೇರಿಸಿದ್ದೀನಿ. ಹಾಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡುವಾಗ ಮುಚ್ಚಿಡಬೇಕು. ಇದರಲ್ಲಿ ಚಿಕನ್ ಒಳ್ಳೆ ರೀತಿ ಬೇಯಬೇಕು.
ಚಿಕನ್ ಇವಾಗ ಚೆನ್ನಾಗಿ ಬೆಂದಿದೆ, ನೋಡ್ಬೋದು ನೀವು. ಈ ರೀತಿ ಬರಬೇಕು. ಸ್ವಲ್ಪ ಗ್ರೇವಿ ಇದೇ ರೀತಿ ಇರಬೇಕು ಬಿರಿಯಾನಿಗೆ, ಇಲ್ಲದಿದ್ದರೆ ಡ್ರೈ ಡ್ರೈ ಆಗುತ್ತೆ ಬಿರಿಯಾನಿ. ರೈಸ್ ಆಲ್ರೆಡಿ ರೆಡಿಯಾಗಿದೆ. ಕೆಳಗಡೆ ತುಪ್ಪವನ್ನು ಹಾಕಿ ಒಂದು ಪಾತ್ರೆಗೆ ಇದನ್ನು ನಾನು ಹಾಕ್ತಾಯಿದ್ದೀನಿ. ಎರಡು ಪೋರ್ಷನಲ್ಲಿ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಸ್ವಲ್ಪ ರೈಸನ್ನು ಹಾಕಿ ತುಪ್ಪ, ಫ್ರೈ ಮಾಡಿದ ಆನಿಯನ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಹಾಕ್ತಾಯಿದ್ದೀನಿ. ಬೇಕಿದ್ರೆ ನೀವು ಕೇಸರು ಹಾಲು ಕೂಡ ಇದಕ್ಕೆ ಸೇರಿಸ್ಬೋದು. ಕಲರ್ಫುಲ್ಲಾಗಿ ಚೆನ್ನಾಗಿ ಬರುತ್ತೆ. ಇಷ್ಟನ್ನು ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ನಾನು ಫ್ರೈ ಮಾಡಿದ ದ್ರಾಕ್ಷಿ ಕೂಡ ಹಾಕ್ತಾಯಿದ್ದೀನಿ. ನನ್ನ ಫೇವ್ರೇಟ್ ಇದು, ಬಿರಿಯಾನಿಗೆ ನನಗೆ ಇಷ್ಟ, ಹಾಗಾಗಿ ನಾನು ಇದನ್ನು ಸೇರಿಸ್ತಾ ಇದ್ದೀನಿ. ನೀವು ಗೋಡಂಬಿ ಕೂಡ ಹಾಕ್ಬೋದು. ಹಾಗೂ ಚಿಕನನ್ನು ಇಲ್ಲಿ ಪೂರ್ತಿ ಮಾಡಿದ್ವಿ ನೋಡಿ, ಅದನ್ನೆಲ್ಲವನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ ಗ್ರೇವಿಯೊಂದಿಗೆ. ಫಸ್ಟಿಗೆ ರೈಸ್ ಎರಡು ಪೋರ್ಷನ್ ಮಾಡುವಾಗ ಮೊದಲಿಗೆ ಸ್ವಲ್ಪ ಜಾಸ್ತಿ ಮಾಡಿ, ಮೇಲ್ಗಡೆಯಿಂದ ರೈಸ್ ಸ್ವಲ್ಪ ಕಮ್ಮಿನೇ ಹಾಕಿ. ಪೂರ್ತಿಯಾಗಿ ನಾನು ಗ್ರೇವಿಯೊಂದಿಗೆ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಓಕೆ, ಆಮೇಲೆ ಮೇಲ್ಗಡೆಯಿಂದ ರೈಸನ್ನು ಹಾಕಿ. ಕೆಳಗಡೆ ರೈಸ್ ಒಂದು 3/4% ಹಾಕಬೇಕು, ಮೇಲ್ಗಡೆಗೆ ಸ್ವಲ್ಪ ಒಂದು 1/4% ಮಾತ್ರ ಬಾಕಿ ಇಡಬೇಕು ನಾವು, ತುಂಬ ಮೇಲ್ಗಡೆಯಿಂದ ಹಾಕಲಿಕ್ಕಿಲ್ಲ. ಇವಾಗ ಮತ್ತೊಮ್ಮೆ ಅದೇ ರೀತಿ ತುಪ್ಪ, ಚೆನ್ನಾಗಿ ತುಪ್ಪವನ್ನು ಹಾಕಿ ಅದರ ಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ಹಾಕಿ ಸೇಮ್ ಅದೇ ರೀತಿ ಮಾಡಿ. ಎಲ್ಲವನ್ನೂ ಹಾಕಿ ಆದಮೇಲೆ ನಾವು ಇದನ್ನು ದಮ್ಮಿಗಿಡ್ಲಿಕ್ಕುಂಟು. ಹಾಗಾಗಿ ಮುಚ್ಚಳವನ್ನು ಮುಚ್ಚಿ ಒಂದು ಕೆಳಗಡೆ ನಾನು ಕಾವಲಿಟ್ಟು ಅದರ ಮೇಲೆ ದಮ್ಮಿಗೆ ಇಡ್ತಾ ಇದ್ದೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಒಳ್ಳೆ ರೀತಿ ದಮ್ ಬಂದಿದೆ, ಘಮ ಘಮ ಪರಿಮಳ ಬರ್ತಾ ಉಂಟು, ಸೂಪರಾಗಿದೆ. ರೈಸ್ ಕೂಡ ಪರ್ಫೆಕ್ಟ್ ಇದೆ ನೋಡ್ಬೋದು. ಹಾಗೂ ಅದರೊಂದಿಗೆ ನೋಡಿ ಗ್ರೇವಿಯೊಂದಿಗೆ ಸೂಪರ್ ಆಗುತ್ತೆ ಇದು. ಜಸ್ಟ್ ನೀವು ಈ ಬಿರಿಯಾನಿಯನ್ನು ಟ್ರೈ ಮಾಡಿ. ಹಾಗೂ ತುಂಬ ಸುಲಭ ಕೂಡ ಉಂಟು, ಮ್ಯಾರಿನೇಟ್ ಮಾಡಲಿಕ್ಕೆ ಇಡಲಿಕ್ಕೆ ಅದು ಇದು ಏನು ಕೂಡ ಇಲ್ಲ. ನೋಡಿ ಗ್ರೇವಿ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ. ಜ್ಯೂಸಿ ಜ್ಯೂಸಿಯಾಗಿ ಚಿಕನ್ ತುಂಬ ಚೆನ್ನಾಗಿರುತ್ತೆ. ಚಿಕನ್ ಬೇಯಿಸುವಾಗ ಬೇಕಿದ್ರೆ ನೀವು ಸ್ವಲ್ಪ ಹುಳಿ ರಸವನ್ನು ಕೂಡ, ಅಂದರೆ ಲಿಂಬೆ ರಸವನ್ನು ಕೂಡ ಹಾಕ್ಬೋದು, ಚೆನ್ನಾಗಾಗುತ್ತೆ ಸಾಫ್ಟಾಗಿ ಚಿಕನ್. ನೋಡಿ ಸಾಫ್ಟಾಗಿದೆ ಚಿಕನ್ ಕೂಡ, ಹಾಗೂ ಬಿರಿಯಾನಿ ತುಂಬ ಸೂಪರಾಗಿ ಬಂದಿದೆ. ನಾನಂತೂ ಎಂಜಾಯ್ ಮಾಡ್ತಾಯಿದ್ದೀನಿ, ನೀವು ಕೂಡ ಖಂಡಿತ ಎಂಜಾಯ್ ಮಾಡಿ ಇದನ್ನು ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ಓಕೆ, ಇವಾಗ ಇದನ್ನು ಟೇಸ್ಟ್ ಮಾಡಿ ನೋಡೋಣ. ಬಿರಿ ಬಿರಿ ಬಿಸಿ ಬಿಸಿ ಉಂಟು. ವಾವ್, ತುಂಬ ಚೆನ್ನಾಗಾಗಿದೆ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಇವತ್ತಿನ ಈ ರೆಸಿಪಿ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.